ನಮಸ್ತೆ ಫ್ರೆಂಡ್ಸ್, ಇವತ್ತು ಒಂದು ಸೂಪರ್ ಆಗಿರುವಂಥ Healthy ಆಗಿರುವಂಥ ಒಂದು ರೆಸಿಪಿ ಜೊತೆನೇ ಬಂದಿದ್ದೀನಿ. ಅವಲಕ್ಕಿ ಮತ್ತು ರಾಗಿ ಹಿಟ್ಟು ಉಪಯೋಗಿಸ್ಕೊಂಡು ಮಾಡ್ತಾ ಇರೋದು. ಮೊದಲು ನಾಡಿ ನೋಡಿ, ನಾನಿಲ್ಲಿ ಎರಡು ಕಪ್ಪು ಅವಲಕ್ಕಿ ತಗೊಂಡಿದ್ದೀನಿ. ಅದು ತೆಳು ಅವಲಕ್ಕಿ ತಗೊಂಡಿರೋದು, ದಪ್ಪ ಅವಲಕ್ಕಿ ಆದರೂ ತೊಂದರೆ ಇಲ್ಲ, ಯಾವ ಅವಲಕ್ಕಿ ಆದರೂ ತೊಂದರೆ ಇಲ್ಲ, ಕೆಂಪು ಅವಲಕ್ಕಿ ಆದರೂ ಪರವಾಗಿಲ್ಲ. ಇದು ತೆಳು ಅವಲಕ್ಕಿ ಆದ ಕಾರಣ ಸ್ವಲ್ಪ ಇದರ ಮೇಲ್ಗಡೆ ನೀರು ಸ್ಪ್ರೆಡ್ ಮಾಡಿಬಿಟ್ಟು ಹಾಗೆ ನೆನೆಸೋದಿಕ್ಕೆ ಇಡ್ತಾ ಇದ್ದೀನಿ. ದಪ್ಪ ಅವಲಕ್ಕಿ ಆದರೆ ನೀವು ನೀರಲ್ಲಿ ನೆನೆಸಿಡಬೇಕು. ನೋಡಿ, ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ಆಮೇಲೆ ಒಂದು ಅರ್ಧ ಕಪ್ಪಿನಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ, ಅದನ್ನೊಂದು ಪ್ಯಾನ್ಗೆ ಹಾಕ್ಕೊಳ್ಳಿ. ಇವಾಗ ಸ್ಟವ್ ಆನ್ ಮಾಡಬೇಡಿ. ಇವಾಗ ಮೊದಲು ಅರ್ಧ ಕಪ್ಪಿನಷ್ಟು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಅದಕ್ಕೆ ಒಂದು ಅರ್ಧ ಕಪ್ಪು ನೀರು ಕೂಡ ಹಾಕ್ಕೊಳ್ಳಿ. ಜಸ್ಟ್ ಅದು ಮಿಕ್ಸ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಸ್ವಲ್ಪ ನಾನಿಲ್ಲಿ ತೆಂಗಿನ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀನಿ. ನೀರು ಜಾಸ್ತಿ ಹಾಕೋದಿಕ್ಕೆ ಹೋಗಬೇಡಿ, ಅಂದರೆ ಅದಕ್ಕೆ ಎಷ್ಟು ನೀವು ಎಷ್ಟು ಉಪಯೋ ಹುಡಿ ಉಪಯೋಗಿಸ್ತೀರೋ ಅಥವಾ ಹಿಟ್ಟು ಉಪಯೋಗಿಸ್ತೀರೋ ಅದಕ್ಕೆ ಅನುಗುಣವಾಗಿ ಜಸ್ಟ್ ಮಿಕ್ಸ್ ಆಗೋದಕ್ಕೆ ಮಾತ್ರ ತಗೊಂಡ್ರೆ ಸಾಕು. ಇಲ್ಲಾಂದರೆ ಅದು ನೀರಾಗ್ಬಿಟ್ರೆ ಆಮೇಲೆ ಕಷ್ಟ ಆಗ್ಬಿಡುತ್ತೆ. ನೋಡಿ, ಇನ್ನು ಸ್ಟವ್ ಆನ್ ಮಾಡಿಬಿಟ್ಟು ಈ ರಾಗಿ ಹಿಟ್ಟನ್ನು ಬೇಯಿಸಬೇಕು. ನೋಡಿ, ಈ ರೀತಿ ನಿಧಾನಕ್ಕೆ ಬೇಯಿಸ್ಕೊಂಡ್ರೆ ಆಯಿತು. ಕೈ ಆಡಿಸ್ತಾ ಇರಿ, ಅದು ಬೇಗ ಸೆಟ್ಟಾಗಿ ಬರುತ್ತೆ ಅದು. ಇಲ್ಲಿ ನಾನಿಲ್ಲಿ ರಾಗಿ ಹಿಟ್ಟು ಉಪಯೋಗಿಸಿರೋದು ಹೋಮ್ ಮೇಡ್, ಮನೆಯಲ್ಲೇ ಮಾಡಿರೋದು. ಅಂದರೆ ಮೊಳಕೆ ಬರಿಸಿದ ರಾಗಿ ಹಿಟ್ಟನ್ನು ಚೆನ್ನಾಗಿ ತೊಳೆದು ಆಮೇಲೆ ಒಣಗಿಸಿ ಹುಡಿ ಮಾಡಿಟ್ಟಿರೋದು. ನಿಮಗೆ ಬೇಕಿದ್ರೆ ಪ್ಯಾಕೆಟು ತಗೋಬೋದು, ತೊಂದರೆ ಏನಿಲ್ಲ. ನೀವು ಯಾವ ರಾಗಿ ಹಿಟ್ಟು ಉಪಯೋಗಿಸ್ತೀರೋ ಅದನ್ನು ಉಪಯೋಗಿಸ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಇದು ಸೆಟ್ಟಾಗಿ ಅಂದರೆ ಒಳ್ಳೆ ಗಟ್ಟಿಯಾಗಿ ಬರೋ ತನಕ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ರಾಗಿ ಹಿಟ್ಟೆಲ್ಲ ಚೆನ್ನಾಗಿ ಬೆಂದು ಸಿಕ್ಕಿದೆ ಇವಾಗ ನಮಗೆ. ನೋಡಿ, ಕರೆಕ್ಟಾಗಿ ಬಂದಿದೆ, ಸಾಕು. ಇನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಸ್ಟವ್ ಆಫ್ ಮಾಡಿದ ಮೇಲೆ ಇಲ್ಲಿ ನೋಡಿ, ನಾನಿಲ್ಲಿ ಸ್ವಲ್ಪ ಕ್ಯಾರೆಟ್, ಈರುಳ್ಳಿ, ಆಮೇಲೆ ಸ್ವೀಟ್ ಕಾರ್ನ್ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಕರಿಬೇವು ಇಷ್ಟು ತಗೊಂಡಿದ್ದೀನಿ. ಅದನ್ನು ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಕ್ಬಿಟ್ಟು ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಯಾವ ವೆಜಿಟೇಬಲ್ಸ್ ಎಲ್ಲ ಇಷ್ಟ ಇದೆಯೋ ಅದೆಲ್ಲ ಸೇರಿಸ್ಬೋದು. ಆಮೇಲೆ ಹಸಿಮೆಣಸು ಕೂಡ ಹಾಕ್ತಾ ಇದ್ದೀನಿ ಖಾರಕ್ಕೆ. ಒಂದು ಕಾಲು ಟೀ ಸ್ಪೂನ್ನಷ್ಟು ಅರಶಿನ ಹುಡಿ, ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ಆವಾಗ ಆವಾಗ ಹಾಕ್ಕೊಂಡಿದ್ದೀನಿ, ನೋಡಿಕೊಂಡು ಸೇರಿಸಿದರೆ ಸಾಕು. ಇನ್ನೆಲ್ಲ ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಎಲ್ಲ ಕೂಡ ಮಿಕ್ಸ್ ಮಾಡಿದ ಮೇಲೆ ಇದನ್ನೊಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತೀನಿ, ಅಥವಾ ಅದೇ ಪ್ಯಾನಿಗೂ ಕೂಡ ಸೇರಿಸ್ಬೋದು, ತೊಂದರೆ ಏನಿಲ್ಲ. ಇನ್ನು ಇದನ್ನೊಂದು ಮಿಕ್ಸಿಂಗ್ ಮಿಕ್ಸಿಂಗ್ ಬೌಲಿಗೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಇದಕ್ಕೆ ನಾನಿಲ್ಲಿ ನಾವು ಆವಾಗ ನೆನೆಸಿಟ್ಟಿರುವಂಥ ಅವಲಕ್ಕಿ ಇದೆಯಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡ್ಮೇಲೆ ಆವಾಗ ನೆನೆಸಿಟ್ಟಿರೋ ನೋಡಿ ಚೆನ್ನಾಗಿ ನೆಂದು ಸಿಕ್ಕಿದೆ. ಇದರಲ್ಲಿ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು, ಎಲ್ಲ ತೆಗಿಬೇಕು. ಆಮೇಲೆ ಇದಕ್ಕೆ ಸೇರಿಸಬೇಕು. ನೋಡಿ ಯಾವ ರೀತಿ ಒಳ್ಳೆ ಸಾಫ್ಟಾಗಿ ಬಂದಿದೆ ಇವಾಗ.
ಇನ್ನು ಇದನ್ನು ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮಗೆ ನೀರು ಆಗಿದೆ ಅಂತ ಅನಿಸಿದರೆ ಸ್ವಲ್ಪ ಅವಲಕ್ಕಿ ಸೇರಿಸ್ಬೋದು, ತೊಂದರೆ ಏನಿಲ್ಲ. ಹಾಗೆ ಕೂಡ ಹಾಕ್ಬೋದು, ಅವಾಗ ಇದರಲ್ಲಿ ನೆನೆಯುತ್ತದೆ. ಇವಾಗ ಇದು ನನಗೆ ಕರೆಕ್ಟಾಗಿ ಬಂದಿದೆ. ಒಂದು ವೇಳೆ ಆ ರೀತಿ ಆದರೆ ಆ ರೀತಿ ಮಾಡ್ಕೊಳ್ಳಿ. ಇನ್ನು ಇದನ್ನು ಸ್ವಲ್ಪ ಸ್ವಲ್ಪ ಹಿಟ್ಟು ತಗೊಂಡ್ಬಿಟ್ಟು ತಟ್ಟಿ ಬಾಳೆಲೆಯಲ್ಲೋ ಯಾವುದ್ರಲ್ಲಾದರೂ ತಟ್ಟಿ ಹಾಕ್ಕೊಳ್ಳಿ, ಅಥವಾ ನಿಮಗೆ ಪ್ರೆಸ್ಸರಲ್ಲೂ ಕೂಡ ಪ್ರೆಸ್ ಮಾಡಿ ಹಾಕ್ಬೋದು. ನಿಮ್ಗೆ ಯಾವ ಚಾ ನಿಮ್ಮ ಹತ್ರ ಯಾವುದು ಓಕೆನಾ ಆ ರೀತಿ ಮಾಡ್ಕೊಳ್ಳಿ. ನಾನಿಲ್ಲಿ ಕೈಯಲ್ಲಿ ತಟ್ಟಿ ಮೊದಲು ಹಾಕ್ತಾ ಇದ್ದೀನಿ. ಬಿಸಿ ಬಿಸಿ ಕಾವಲಿಯಲ್ಲಿ ನೋಡಿ ಈ ರೀತಿ ಹಾಕ್ತಾ ಇದ್ದೀನಿ. ಇದರ ಮೇಲ್ಗಡೆ ಸ್ವಲ್ಪ ತುಪ್ಪನೂ ಸ್ಪ್ರೆಡ್ ಮಾಡ್ಕೊಳ್ಳಿ ಈ ರೀತಿ. ತುಪ್ಪ ಅಥವಾ ಎಣ್ಣೆ ಯಾವುದು ಆಗ್ಬೋದು. ಎರಡು ಬದಿ ಕೂಡ ತಿರುಗಿಸಿ ತಿರುಗಿಸಿ ಹಾಕ್ಕೊಂಡ್ಬಿಟ್ಟು ಬೇಯಿಸ್ಬಿಟ್ರೆ ಒಂದು ಸೂಪರ್ ಆಗಿರುವಂತಹ ಅವಲಕ್ಕಿ ಮತ್ತು ರಾಗಿ ಹಿಟ್ಟಿನ roti ರೆಡಿ ಆಗುತ್ತೆ. ಬೆಳಗಿನ ಬ್ರೇಕ್ಫಾಸ್ಟಿಗಿರುವಂತಹ ಒಂದು ಸೂಪರ್ ಆಗಿರುವಂಥ Healthy ಆಗಿರುವಂಥ breakfast recipe ಇದು ನೋಡಿ. ನಾನು ಪ್ರೆಸ್ ಮಾಡಿ ಹಾಕ್ಕೊಂಡಿರೋದು. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಳಿ. ತೆಳುವಾಗಿ ಬೇಕಿರೋನು ಮಾಡ್ಬೋದು, ಸ್ವಲ್ಪ ದಪ್ಪಕ್ಕೆ ಮಾಡಿದ್ರು ಹೇಗೆ ಮಾಡಿದರೂ ಕೂಡ ರುಚಿ ಅಂತೂ ಅದ್ಭುತವಾಗಿರುತ್ತೆ. ಮಿಸ್ ಮಾಡಬೇಡಿ, ಒಂದು ಸಲ ಆದರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ, ಸೂಪರಾಗಿ ಸಿಗುತ್ತೆ ನಮಗೆ. ಎರಡು ಬದಿ ಕೂಡ ಈ ರೀತಿ ಬೇಯಿಸ್ಕೊಳ್ಳಿ ನೋಡಿ. ಇದು ಸ್ವಲ್ಪ ಹೈ ಫ್ಲೇಮಲ್ಲೇ ಇಟ್ಟು ಮಾಡಿದರೂ ಪರವಾಗಿಲ್ಲ, ಯಾಕಂದರೆ ನಾವು ರಾಗಿ ಎಲ್ಲ ಆಲ್ರೆಡಿ ಬೇಯಿಸಿರೋದು. ಆಮೇಲೆ ಅವಲಕ್ಕಿ ವೆಜ್ ಎಲ್ಲ ಅದು ಬೇಗ ಬೇಯುತ್ತೆ, ತೊಂದರೆ ಏನಿಲ್ಲ. ಹೈ ಫ್ಲೇಮಲ್ಲೇ ಇಟ್ಟು ಮಾಡ್ಬೋದು. ನೋಡಿ ಎಲ್ಲ ಕೂಡ ರೆಡಿಯಾಗಿದೆ, ಸಖತ್ತಾಗಿರುತ್ತೆ. ನೋಡಿ ಯಾವ ರೀತಿ ಇದೆ ಅಂತ. ಇದರ ಜೊತೆ ಚಟ್ನಿನ ಸಾಂಬಾರು ಯಾವುದು ಬೇಕಿದ್ರೂ ತಿನ್ಬೋದು. ಹಾಗೆ ತಿನ್ನೋದಕ್ಕೂ ಕೂಡ ಚೆನ್ನಾಗೇ ಇರುತ್ತೆ. ರಾಗಿ ಅಂತ ಹೇಳ್ಬಿಟ್ಟು ಏನೂ ತೊಂದರೆ ಟೇಸ್ಟಲ್ಲಿ ಏನು ಬರಲ್ಲ, ಸೂಪರಾಗಿಯೇ ಬರುತ್ತೆ ಇದು. ನೋಡಿ ಯಾವ ರೀತಿ ಇದೆ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸೋದಕ್ಕೂ ಮರಿಬೇಡಿ. ಆಮೇಲೆ ಫಸ್ಟ್ ಟೈಮ್ ಚಾನಲ್ ನೋಡೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. Okay, thank you.